ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಹಸಿರು ಮೆಣಸಿನ್ಕಾಯಿ ಹಚ್ಚಿದಾಗ ಕೈಯೆಲ್ಲ ಉರಿ ಬರುತ್ತೆ, ಮತ್ತು ಕಣ್ಣೆಲ್ಲ ಮುಟ್ಕೊಂಡಾಗ ಉರಿ ಬರುತ್ತೆ. ಆ ಕಣ್ಣೆಲ್ಲ ಉರಿ ಬರಬಾರ್ದು ಅನ್ನೋದಕ್ಕೆ ನಾನೊಂದು ಟಿಪ್ಸ್ ತಂದಿದ್ದೀನಿ, ನೋಡೋಣ ಬನ್ನಿ. ನೋಡಿ, ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಅದಕ್ಕೆ ನೀವು ಹಸಿರು ಮೆಣಸಿನ್ಕಾಯಿ ಹಚ್ಚೋಕ್ಕಿಂತ ಮುಂಚೆ ಫಸ್ಟಿಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಕೈಗೆ ಸವರ್ಕೋಬೇಕು. ಕೈಗೆ ಸವರ್ಕೊಂಡು ಹಸಿರು ಮೆಣಸಿನ್ಕಾಯಿನ ಹಚ್ಚಬೇಕು. ಆವಾಗ ಯಾವುದೇ ಥರ ಕಣ್ಣು ಉರಿಯೋದಿಲ್ಲ ಮತ್ತು ಕೈಯೂ ಸಹ ಉರಿಯೋದಿಲ್ಲ. ಈ ಥರ ಮಾಡ್ಕೋಬೋದು. ನೋಡಿ, ನಾನು ಹಚ್ಚುತ್ತಾ ಇದ್ದೀನಿ ನೋಡಿ ಈ ಥರ. ನೀವು ಎಷ್ಟು ಮೆಣಸಿನ್ಕಾಯಿ ಬೇಕಾದ್ರೂ ಹಚ್ಬೋದು, ಒಂದು ಕೆ ಜಿ ಮೆಣಸಿನ್ಕಾಯಿ ಆದ್ರೂ ಹಚ್ಬೋದು, ಯಾವುದೇ ರೀತಿ ಕೈಯೆಲ್ಲ ಉರಿಯೋದಿಲ್ಲ ಈ ಥರ ಮಾಡೋದ್ರಿಂದ. ಅಂದರೂ ನೀವೇನಾದರೂ ಒಂದು ವೇಳೆ ನೀವು ಹಸಿರು ಮೆಣಸಿನ್ಕಾಯಿ ಹೆಚ್ಚಬೇಕಾದ್ರೆ ಕೊಬ್ಬರಿ ಎಣ್ಣೆನ ಹಚ್ಚೋದು ಕೈಗೆ ಹಚ್ಕೊಳೋದು ಮರ್ತೋಯ್ತು ಅಂತ ಅಂದರೆ ನೀವು ಈ ಪೇಸ್ಟ್ ಇರುತ್ತೆ ನೋಡಿ, ನಾವು ಮಾಮೂಲಿ ಅಲ್ಲೆಲ್ಲ ಉಜ್ಜೋದಕ್ಕೆ ಉಪಯೋಗಿಸ್ತೀವಲ್ಲ ಕೋಲ್ಗೇಟು, ಆ ಕೋಲ್ಗೇಟ್ ತಗೊಂಡು ಕೈಗೆ ಒಂದು ಸ್ವಲ್ಪ ಕೋಲ್ಗೇಟ್ ಹಾಕೊಂಬಿಟ್ಟು ಎರಡು ಕೈಗೂ ಉಜ್ಕೊಂಬಿಟ್ರೆ ಅವಾಗ ಕೈ ಉರಿಯೋದಿಲ್ಲ, ಏನೂ ಇರೋದಿಲ್ಲ. ಈ ಥರ ಮಾಡೋದ್ರಿಂದ ನಾವು ಇವಾಗ ಮರೆತು ಕಣ್ಣೇನಾದರೂ ಮುಟ್ಕೊಳ್ತೀವಿ, ಅವಾಗ ಕಣ್ಣೆಲ್ಲ ಉರಿಯುತ್ತೆ. ಈ ಥರ ಸಮಸ್ಯೆ ಏನೂ ಆಗೋದಿಲ್ಲ. ಅದರಲ್ಲೂ ನೀವು ವೈಟ್ ಪೇಸ್ಟೇ ಆಗಬೇಕು, ಬೇರೆ ಯಾವ ಕಲರು ಆಗೋದಿಲ್ಲ. ನೋಡಿ, ನಾನು ವೈಟ್ ತಗೊಂಡಿದ್ದೀನಿ. ನೋಡಿ, ಈ ಥರ ಏನಾದರೂ ಕೊಬ್ಬರಿ ಎಣ್ಣೆ ಹಚ್ಕೊಳೋದಕ್ಕೆ ಏನಾದರೂ ಮರ್ತೋಯ್ತು ಅಂದರೆ ಈ ಥರ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಚ್ಕೊಂತು ಅಂದರೆ ಏನು ಪೇಸ್ಟ್ ಏನು ಬೇಕಾಗೋದಿಲ್ಲ. ನಾನು ಕೊಬ್ಬರಿ ಎಣ್ಣೆ ಹಚ್ಚೋದೇನಾನ ಮರ್ತೋಯ್ತು ಅಂದರೆ ಪೇಸ್ಟ್ ಹಾಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಸಿಂಪಲ್ಲು, ಕೈ ಉರಿಯೋದಿಲ್ಲ. ಕೆಲವ್ರಿಗೆ ಮೆಣಸಿನ್ಕಾಯಿ ಏನಾದರೂ ಹಚ್ಚಿತು ಅಂದರೆ ಕೈ ತುಂಬ ಉರಿ ಬರುತ್ತೆ. ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಹಿಂದಿನ ಇನ್ನು ಮುಂದಿನ ಟಿಪ್ಸು ನೋಡಿ, ನಾವು ಮಾರ್ಕೆಟಿಂದ ಕೊತ್ತಂಬರಿ ಎಲ್ಲ ತೊಗೊಂಡು ಬಂದಿರ್ತೀವಿ, ಫ್ರಿಜ್ಜಲ್ಲಿ ಹಂಗೆ ಇಡ್ತೀವಿ, ಅದು ತುಂಬ ದಿನ ಇರೋದೇ ಇಲ್ಲ, ಎಲ್ಲ ಕೊಳ್ತೋಗುತ್ತೆ. ಅದಕ್ಕೆ ಅಂತಲೇ ಇವತ್ತು ನಾನೊಂದು ಟಿಪ್ಸ್ ತಿಳಿಸ್ತಾ ಇದ್ದೀನಿ. ನೋಡಿ, ಫಸ್ಟಿಗೆ ನಾವು ಕೊತ್ತಂಬರಿ ಎಲ್ಲ ಸೋರ್ಸ್ಕೊಳ್ತೀವಿ, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ತೊಳಿತೀವಿ. ತೊಳೆದ್ಬಿಟ್ಟು ಒಂದು ಜರಡೆನಲ್ಲಿ ಹಾಕಿ ಇಟ್ಕೋಬೇಕು. ಈ ಪ್ಲಾಸ್ಟಿಕ್ದು ಜರಡಿ ಎಲ್ಲ ಬರುತ್ತೆ ನೋಡಿ, ಈ ಥರದ್ದು, ಈ ಥರದ್ದೆಲ್ಲ ಹಾಕಿ ಇಟ್ಟರೆ ಅದು ನೀಟಾಗಿ ಕ್ಲೀನಾಗೆ ನೀರೆಲ್ಲ ಸೋರೋಗುತ್ತೆ. ಆ ನೀರೆಲ್ಲ ಸೋರಾದಮೇಲೆ ನಾವು ಒಂದು ಕಾಟನ್ ಬಟ್ಟೆ ತೊಗೋಬೇಕು. ಇಲ್ಲ ನೀವೊಂದು ಕರ್ಚುಪೋ ಅಥವಾ ಒಂದು ವೈಟ್ದು ಕಾಟನ್ ಬಟ್ಟೆನೋ ಯಾವುದಾದ್ರೂ ಸರಿ. ನೋಡಿ, ಈ ಥರ ತಗೊಂಡು ಈ ಥರ ಇದ್ರಲ್ಲಿ ಹಾಕಿ ಕಟ್ಬಿಡಿ. ನಾಲ್ಕು ಸೈಡು ಈ ಥರ ಕಟ್ಟಿ. ನಾನು ಯಾವ ಥರ ಕಟ್ಟುತ್ತಿದ್ದೀನಿ ನೋಡಿ, ಈ ಥರ ಕಟ್ಟಬೇಕು. ಕಟ್ಟಿಬಿಟ್ಟು ನಾವು ಒಂದು ಕವರಲ್ಲಿ ಹಾಕ್ಬಿಟ್ಟು ಸುತ್ತಿ ಇಟ್ಟರೆ ಆ ನೀರು ಅದರೊಳಗಡೆ ಹೋಗೋದಿಲ್ಲ, ಮತ್ತು ಯಾವುದೇ ರೀತಿ ಕೊತ್ತಂಬರಿನೂ ಹಾಳಾಗೋದಿಲ್ಲ. ನಾವು ಈ ಥರ ಮಾಡೋದ್ರಿಂದ ತಿಂಗ್ಳಾನ್ಗಟ್ಲೆ ನಾವು ಕೊತ್ತಂಬರಿ ಸ್ಟೋರ್ ಮಾಡಿ ಇಟ್ಕೋಬೋದು. ಅದರಲ್ಲೂ ನೀವು ಮೇನು ಕವರನ್ನ ಯಾವ ಥರ ಸುತ್ತಬೇಕು ಅಂದರೆ ನೋಡಿ, ಈ ಥರ ಸುತ್ತಿದ್ರೆ ನೀರು ಹೋಗೋದಿಲ್ಲ ಕವರ್ ಒಳಗಡೆ. ನಾವು ಫ್ರಿಜ್ಜಲ್ಲಿ ಇಡ್ತೀವಲ್ಲ, ಆವಾಗ ನೀರು ಹೋಗೋದಿಲ್ಲ. ಈ ಥರ ನಾವು ಐಡಿಯಾ ಮಾಡಿಕೊಂಡ್ರೆ ನಮಗೆ ಒಂದು ತಿಂಗಳು ನಾವು ಕೊತ್ತಂಬರಿನ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಕೊತ್ತಂಬರಿ ರೆಡಿ ಆಯಿತು. ಇನ್ನು ಮುಂದಿನ ಟಿಪ್ಸು, ಈರುಳ್ಳಿ. ಈರುಳ್ಳಿ ಉರಿ ಕುಯ್ತಾ ಇದ್ದರೆ ಕಣ್ಣಲ್ಲಂತೂ ನೀರು ಸುರಿದೋಗ್ತಿರ್ತವೆ. ಈ ಥರ ಆ ಥರ ಆಗಬಾರ್ದು ಅನ್ನೋದಾದರೆ ನಾವು ನೋಡಿ, ನೀವು ಈರುಳ್ಳಿ ಕುಯ್ಯೋ ಮಣೆಗೆ ಒಂದು ಸ್ವಲ್ಪ ವೆನಿಗರ್ನ ಸವರ್ಕೊಳ್ಳಿ. ನಾನು ಮಣೆ ಏನು ಹಾಕ್ಕೊಂಡಿಲ್ಲ, ನಾನು ಟೈಲ್ಸಲ್ಲೇ ನಾನು ಅಂದರೆ ಅಡುಗೆ ಮನೆ ಟೈಲ್ಸ್ ಹಾಕಿರ್ತಾರೆ ನೋಡಿ ಕಡಪಕಲ್ಲು, ಅದ್ರ ಮೇಲೆ ನಾನು ಈರುಳ್ಳಿ ಹೆಚ್ಚೋದು. ಹಾಗಾಗಿ ನಾನು ತೋ ಅದ್ರ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಈರುಳ್ಳಿ ಹೆಚ್ಚೋ ಮಣೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ವೆನಿಗರ್ನ ಸವರ್ಕೊಳ್ಳಿ. ವೆನಿಗರ್ನ ಸವರ್ಕೊಂಡು ನೀವು ಒಂದು ಕೆ ಜಿ ಈರುಳ್ಳಿ ಬೇಕಾದರೂ ಕಟ್ ಮಾಡ್ಬೋದು. ಒಂದು ಚೂರು ಕಣ್ಣಲ್ಲಿ ನೀರು ಸಹ ಬರೋದಿಲ್ಲ. ನಾವು ಈರುಳ್ಳಿ ಹೆಚ್ಚುತ್ತಿದ್ದೀವೋ ಇಲ್ವೋ ಅಂತ ನಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ವರ್ಕೌ ವರ್ಕ್ ಆಗುತ್ತೆ ಈ ವೆನಿಗರು. ನೋಡಿ, ಅದು ಕೊಳ್ತೋಗಿತ್ತು, ಹಂಗಾಗಿ ನಾನು ತೆಗೆದು ಸೈಡ್ಗೆ ಇಟ್ಟಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಒಂದು ಚೂರು ಸಹ ಕಣ್ಣಲ್ಲಿ ನೀರು ಬರೋದಿಲ್ಲ, ಅಷ್ಟು ಆಶ್ಚರ್ಯ ಆಗುತ್ತೆ. ನೀವು ಒಂದು ಕೆ ಜಿ ಅಲ್ಲ ಎರಡು ಕೆ ಜಿ ಈರುಳ್ಳಿನೂ ಸಹ ಕಟ್ ಮಾಡ್ಕೋಬೋದು ಈ ಥರ. ನಾವು ಈರುಳ್ಳಿ ಕುಯ್ತಿದ್ದೀವ ಅಂತ ನಮಗೇನೆ ಆಶ್ಚರ್ಯ ಆಗುತ್ತೆ. ಒಂದು ಒಂದು ಕಣ್ಣಲ್ಲಿ ಒಂದು ಹನಿ ನೀರು ಬರೋದಿಲ್ಲ, ಏನೂ ಇಲ್ಲ. ಆರಾಮಾಗೆ ಈ ಥರ ಈರುಳ್ಳಿನ ಕಟ್ ಮಾಡ್ಕೋಬೋದು ನಾವು. ಈ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. Take care, bye.